ತಾಲೂಕು ಆಡಳಿತ ಮತ್ತು ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಹೃದಯಕ್ಕಾಗಿ ನಡಿಗೆ ಜಾಥಾ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ಮೂರರಂದು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದು, ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ, ಸಂಘ ಸಂಸ್ಥೆಗಳ ಮುಖಂಡರು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡಬೇಕೆಂದು ಶಾಸಕ ಎ ಮಂಜು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಯಾರೂ ಕೂಡ ಆರೋಗ್ಯದಲ್ಲಿ ಕಂಡುಬರುತ್ತಿರುವ ಸಮಸ್ಯೆಗಳ ಕುರಿತು ನಿರ್ಲಕ್ಷ್ಯತೆಯನ್ನು ತಾಳಬಾರದು. ಜಿಲ್ಲೆ ಸೇರಿದಂತೆ ರಾಜ್ಯದಲ್ಲಿ ಕಂಡುಬರುತ್ತಿರುವ ಹೃದಯಾಘಾತ ಪ್ರಕರಣಗಳನ್ನು ಗಮನಿಸಿದರೆ ಯಾವ ವಯಸ್ಸಿನವರನ್ನು ಹೃದಯಾಘಾತ ಸೀಮಿತವಲ್ಲ ಎಂಬುದು ಗೊತ್ತಾಗುತ್ತಿದೆ. ಈ ಸಲುವಾಗಿ ಮುನ್ನೆಚ್ಚರಿಕೆ ಹಾಗೂ ಹೃದಯಾಘಾತ ಉಂಟಾಗುವ ವೇಳೆ ಕೈಗೊಳ್ಳಬೇಕಾದ ಕ್ರಮಗಳು, ತಪಾಸಣೆಯನ್ನು ಅಂದಿನ ಕಾರ್ಯಕ್ರಮದಲ್ಲಿ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಹೇಳಿದರು.
ಇವತ್ತು ಆರೋಗ್ಯದ ಕಡೆ ಜನರು ಗಮನಿಸ್ತಾ ಇಲ್ಲ ಅಂತ ಹೇಳಿ ಈಗ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನೋದನ್ನು ಮನ್ಗಂಡು ಸರ್ಕಾರ ಈಗ ಬುಧವಾರ ಏಳುವರೆಗೆ ಅರಕಲಗೂಡಿನಲ್ಲಿ ಆರೋಗ್ಯದ ಕಡೆಗೆ ಅಂತ ಒಂದು ಸ್ಲೋಗನನ್ನು ಹಾಕಿ ಹೃದಯದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ತಾಲೂಕು ಆಡಳಿತ ಮಾಡಿಕೊಂಡಿದ್ದೀವಿ. ಅದಕ್ಕೆ ಇಡೀ ತಾಲೂಕಿನ ಜನರು ಮತ್ತು ಪಟ್ಟಣದ ಜನರು ಭಾಗವಹಿಸಬೇಕು. ತಪಾಸಣೆಯನ್ನು ಕೂಡ, ಮೊಬೈಲ್ ತಪಾಸಣೆಯನ್ನು ಕೂಡ ಒಂದು ಇನಾಗ್ರಲ್ ಕೂಡ ಅವತ್ತಿರ್ತದೆ. ಅದನ್ನು ಬಂದು ಇದನ್ನು ಸದುಪಯೋಗ ಮಾಡಿ ನಿಮ್ಮ ಆರೋಗ್ಯವನ್ನು ನೀವು ರಕ್ಷಣೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ, ಸುದಿನ ಅವಕಾಶ ಇದು. ಈ ಅವಕಾಶ ವಂಚಿತರಾಗಬೇಡಿ. ದಯಮಾಡಿ ಇದಕ್ಕೆ ಪಾಲ್ಗೊಂಡು ಇದನ್ನು ಬೇರೆಯವ್ರಿಗೂ ನೀವು ಅದು ವಿಚಾರಗಳನ್ನು ಮುಟ್ಟುವಂಥದ್ದಾಗಬೇಕು. ನಿಮ್ಮನ್ನು ನಾವು ಏಳುವರೆಗೆ ಆಸ್ಪತ್ರೆಯ ಸಭಾಂಗಣದಲ್ಲಿ ನಿರೀಕ್ಷಣೆ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಜೊತೆ ನೀವು ಕಾಲಾಕಿ ಆರೋಗ್ಯದ ಕಡೆಗೆ ನಡೆಯೋಣ. Thank you.
Taluk ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಅವರು ಮಾತನಾಡಿ, ಅಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಹೃದಯಕ್ಕಾಗಿ ನಡಿಗೆ ಕಾರ್ಯಕ್ರಮ ಶಾಸಕರಾದ ಎ ಮಂಜು ಅವರ ಅಧ್ಯಕ್ಷತೆಯಲ್ಲಿ ಆರಂಭಗೊಳ್ಳಲಿದೆ. ಜಾಥಾದಲ್ಲಿ ಭಾಗವಹಿಸುವ ಎಲ್ಲರೂ ಕೂಡ ಕಡ್ಡಾಯವಾಗಿ ಕೆಂಪು ಬಣ್ಣದ ಉಡುಗೆಗಳನ್ನು ತೊಟ್ಟು ಭಾಗವಹಿಸಬೇಕೆಂದು ನಿರ್ಧರಿಸಲಾಗಿದೆ. ಜಾಥಾ ಬಳಿಕ ವೋಲ್ವೋ ಕಂಪನಿ, ನಾರಾಯಣ ಹೆಲ್ತ್ ಕೇರ್ ವತಿಯಿಂದ ಉಚಿತ ಹೃದಯ ತಪಾಸಣೆ ನಡೆಯಲಿದೆ. ಇಸಿಜಿ, ಎಕೋ, ಹೆಣ್ಣು ಮಕ್ಕಳಿಗೆ ಸ್ತನ ಪರೀಕ್ಷೆ ಮತ್ತು ಗರ್ಭಕೊರಳಿನ ಪರೀಕ್ಷೆ ಕೂಡ ನಡೆಯಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು, ಹೆಣ್ಣು ಮಕ್ಕಳು ಭಾಗವಹಿಸಿ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಸಭೆಯಲ್ಲಿ ತಹಸೀಲ್ದಾರ್ ಸೌಮ್ಯ, ಪಿಎಸ್ಐ ಕಾವ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ, ಸರ್ವೆ ಇಲಾಖೆ ಅಧಿಕಾರಿ, ಮುಖಂಡರು ಉಪಸ್ಥಿತರಿದ್ದರು.
ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತೊಂದು ಸನ್ಮಾನ್ಯ ಅರಕಲಗೂಡು ಶಾಸಕರ ಅಧ್ಯಕ್ಷತೆಯಲ್ಲಿ ಹೃದಯದ ಕಾಯಿಲೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಜನರಿಗೆ ಜಾಗೃತಿಯನ್ನು ಮೂಡಿಸುವ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊ ಹಮ್ಮಿಕೊಂಡಿದ್ದು, ಆ ನಿಟ್ಟಿನಲ್ಲಿ ಒಂದು ವಾಕಥಾನ್ ಹೃದಯಕ್ಕಾಗಿ ನಡಿಗೆ ಎಂಬ ಒಂದು ಬರಹದ ಒಂದು ಬರಹದ ಕೆಳಗಡೆ ಎಲ್ಲರೂ ಆ ದಿನ ಬೆಳಗ್ಗೆ ಏಳು ಮೂವತ್ತು ಏಳು ಮೂವತ್ತಕ್ಕೆ ಆ, ಎಲ್ಲವೂ ನಡಿಗೆ ಮಾಡುವುದು ಅಂತ ಒಂದು ತೀರ್ಮಾನವನ್ನ ಅಧ್ಯ- ಮಾನ್ಯ ಅಧ್ಯಕ್ಷ ಶಾಸಕ ಅಧ್ಯಕ್ಷರಲ್ಲಿ ಕೈಗೊಂಡಿದ್ದು, ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು.
ಪಟ್ಟಣದಲ್ಲಿ
ಮತ್ತು ಅದೇ ದಿನ ವೋಲ್ವೋ ಕಂಪನಿ ಮತ್ತು ನಾರಾಯಣ ಹೆಲ್ತ್ ಅವರು ಅವರ ಸಹಯೋಗದೊಂದಿಗೆ ಕರ್ನಾಟಕ ಸರ್ಕಾರದ ಒಂದಿಗೆ ಒಪ್ಪಂದ ಮಾಡಿಕೊಂಡಿರುವ ಹಿನ್ನೆಲೆಯಲ್ಲಿ ಎಲ್ಲ ತಾಲೂಕು ಆ, ಮಟ್ಟದಲ್ಲಿ ಆರೋಗ್ಯ ಮೇಳವನ್ನು ಏರ್ಪಡಿಸುತ್ತಾರೆ. ಅದೇ ರೀತಿ ಆರೋ ಆ ದಿನವೂ ಕೂಡ ಆರೋಗ್ಯ ಮೇಳ ಏರ್ಪಟ್ಟಿದ್ದು, ಅದರಲ್ಲಿ ಇ ಸಿ ಜಿ, ಎಕೋ ಮತ್ತು ಮ್ಯಾಮೋಗ್ರಫಿ ಮ್ಯಾಮೋಗ್ರಫಿಯಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಸ್ತನ ಪರೀಕ್ಷೆ ಮತ್ತು ಹೆಣ್ಣು ಮಕ್ಕಳ ಗರ್ಭಕೊರಳಿನ ಪರೀಕ್ಷೆ ಕೂಡ ನಡೆಯೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ಸದು ಸದುಪಯೋಗ ಪಡೆದುಕೊಂಡು ತಮ್ಮ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರ ಮುಖಾಂತರ ಈ ಸ- ಈ ಕಾರ್ಯಕ್ರಮಕ್ಕೆ ಆ, ಉತ್ತಮವಾದ ಒಂದು ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇನ್ನೂರು.
ನಮಗೆ ನೆನಪಾಗೋದೇ ಒಂದು ಕಲರ್ ಅಂತಂದ್ರೆ ರೆಡ್ ಅಂತ ಬರುತ್ತೆ ಹಾರ್ಟ್ ಅನ್ನೋದು ಬಂದಾಗ. ಆದ್ರಿಂದ ಆದ್ರಿಂದ ಆ ದಿನ ಎಲ್ಲರೂ ರೆಡ್ ಕಲರ್ ಡ್ರೆಸ್ಸಲ್ಲಿ, ಯಾವುದೇ ಡ್ರೆಸ್ ಆಗಿರ್ಬೋದು, ಪ್ರಿಫರಬಲಿ ಕಲರ್ ರೆಡ್ ಇದ್ರೆ ಉತ್ತಮ ಅಂತ ಭಾವಿಸ್ತೀವಿ. ಬಟ್ ಅದನ್ನೇ ಒಂದು ಮಿತಿ ಮಿತಿ ಅಂತ ಅಂದ್ಕೊಳ್ಳದೆ ಯಾವುದೇ ಡ್ರೆಸ್ ಇದ್ರೂ ಪರವಾಗಿಲ್ಲ, ಎಲ್ಲರೂ ಈ ನಡಿಗೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.